ಇವತ್ತು ನಾವು ಮೂರನೇ ದಿನವನ್ನ ಇವತ್ತು ಹೋರಾಟವನ್ನ ಚಾಲೂ ಮಾಡಿದ್ದೇವೆ. ಇವತ್ತು ಮೂರನೇ ದಿನ ಮುಕ್ತಾಯ ಆಗಿದ್ದು, ನಮ್ಮ ಎಲ್ಲ ರೈತ ಮುಖಂಡರಾಗಿರ್ಬೋದು, ನಮ್ಮ ರೈತ ಕಬ್ಬು ಬೆಳೆಗಾರ ರೈತರಾಗಿರ್ಬೋದು, ಇವತ್ತೊಂದು ನಾವೆಲ್ಲರೂ ಕೂಡಿ ಸುಮಾರು 10, 15, 20 ಹಳ್ಳಿಯ ಎಲ್ಲ ಇವತ್ತು ರೈತರು ಕೂಡಿದ್ರು. ಅದಲ್ಲದೆ ನಮ್ಮ ಭಾಗದ ಚಿಕ್ಕ ಬಾಗೇವಾಡಿ ಆಗಿರ್ಬೋದು, ಬಾಗೇವಾಡಿ ಆಗಿರ್ಬೋದು, ಕಿತ್ತೂರು ಆಗಿರ್ಬೋದು, ರಾಮದುರ್ಗ, ಸವದತ್ತಿ ಎಲ್ಲ ಕಡೆಯಿಂದ ಇವತ್ತು ರೈತರು ಬಂದಿದ್ರು. ನಾವೆಲ್ಲರೂ ಕೂಡಿ ಈಗ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಏನಪ್ಪಾ ಅಂತಂದ್ರ, ಇವತ್ತೊಂದಿನ ನೋಡಿದೇವೆ ನಾವು, ನಾಳೆ ಒಂದ್ ದಿವಸ 5-6 ಗಂಟೆ ಮಟ್ಟ ನೋಡ್ತೇವೆ. ಒಂದು ವೇಳೆ ನಮ್ಮ ಕಬ್ಬಿನ ಬೆಲೆಗೆ 3,000 ರೂಪಾಯಿ, 3,500 ರೂಪಾಯಿ ಘೋಷಣೆ ಆಗಲಿಲ್ಲ ಅಂದ್ರೆ, ನಾವೆಲ್ಲರೂ ನಮ್ಮ ರೈತ ಮುಖಂಡರಾಗಿರ್ಬೋದು, ಇವತ್ತು ನಮ್ಮ ರೈತರೆಲ್ಲರೂ ಕೂಡಿ ನಾಡ್ದು ಅಂದ್ರೆ 7ನೇ ತಾರೀಕಿನ ದಿನ ನಮ್ಮ MK ಹುಬ್ಳಿಯ ಹಿರೇಬಾಗೇವಾಡಿ ಟೋಲನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಹೋರಾಟವನ್ನ ಹಾಕೊಂಡಿದ್ದೇವೆ ನಾವು. ಅದಲ್ಲದೆ ನಮ್ಮ ಒತ್ತಾಯ ಏನಪ್ಪಾ ಇದೆ ಅಂದ್ರೆ, 3,500 ರೂಪಾಯಿ ರೇಟ್ ಕೊಡ್ಲೇಬೇಕಂತ ಹೇಳೈತಿ. ಅದು ಇವತ್ತು ಕೂಡ ಯಾವುದು ಇತ್ಯರ್ಥ ಆಗಿಲ್ಲ. ಹಾಗಾಗಿ ನಾವು ಬರುವ ನಾಳೆ ನಾಡ್ದು 7ನೇ ತಾರೀಕಿನ ದಿನ MK ಹುಬ್ಳಿಯ ಟೋಲ್ ನಾಕನ್ನ ಸಂಪೂರ್ಣವಾಗಿ ಬಂದ್ ಮಾಡುವುದಂತ ನಿರ್ಣಯ ಮಾಡಿದ್ದೇವೆ. ಬಾಗೇವಾಡಿಯಲ್ಲಿ, ಹಿರೇಬಾಗೇವಾಡಿಯಲ್ಲಿ ಟೋಲ್ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡ್ಬೇಕಂತ ಹೇಳಿ ನಿರ್ಣಯ ಮಾಡಿದ್ದೇವೆ. ಅದಕ್ಕಾಗಿ ಎಲ್ಲ ಗ್ರಾಮದ ಎಲ್ಲ ರೈತ ಬಾಂಧವರು, ಕಬ್ಬು ಬೆಳೆಗಾರರು, ಸಂಘಟಿತಕರು ಎಲ್ಲರೂ ಕೂಡ ತಮ್ಮಲ್ಲಿ ಮತ್ತೊಮ್ಮೆ ನಾನು ಕೈ ಮುಗಿದು ತಮಗೆ ಇವತ್ತು ನಾನು ಹೋರಾಟಕ್ಕೆ ಕರಿತಾ ಇದ್ದೇನೆ. ದಯಮಾಡಿ ಯಾರು ಕೂಡ ಮನೆಯಲ್ಲಿ ಉಳಿಬೇಡ್ರಿ. ಇದು ನಿಮ್ಮ ಸ್ವಾಭಿಮಾನ ಹೋರಾಟ ಐತಿ. ಎಲ್ಲರೂ ಇದಕ್ಕೆ ಪಾಲ್ಗೊಳ್ಬೇಕಂತೇಳಿ ನಾನು ಮತ್ತೊಮ್ಮೆ ತಮಗೆ ಎಲ್ಲರಿಗೂ ಒಂದು ಕರೆಯನ್ನ ಕೊಡ್ತಾ ಇದ್ದೇನೆ.
ಇವತ್ತು ಬೈಲಹೊಂಗಲ ಚೆನ್ನಮ್ಮ ನಾಡಿನಲ್ಲಿ 3 ದಿನದಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ನಮ್ಮ ರೈತ ಸಂಘಟನೆ ಮತ್ತು ಎಲ್ಲ ಹಿರಿಯರು ಕೂಡ್ಕೊಂಡ 7ನೇ ತಾರೀಕಿಗೆ ನಾವು ಸಂಪೂರ್ಣವನ್ನ ನಮ್ಮ ಹಿರೇಬಾಗೇವಾಡಿ ಟೋಲ್ ನಾಕವನ್ನ ಬಂದ್ ಮಾಡ್ತೇವೆ. ಇಲ್ಲಿ ತನಕ ಶಾಂತವಾಗಿ ನಡೆದೈತಿ. ಏನಾರು ಅಹಿತಕರ ಘಟನೆ ಆದ್ರ ಇನ್ನು ಮುಂದ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಹೊಣೆ ಆಕತಿ. ಇಡೀ ನಮ್ಮ ತಾಲೂಕಿನಾದ್ಯಂತ ಜನರು ಈ ಹಿರೇಬಾಗೇವಾಡಿ ನಮ್ಮ ಟೋಲ್ ನಾಕಾಕ 7ನೇ ತಾರೀಕಿಗೆ ಸಂಪೂರ್ಣ ಈ ರೈತರೆಲ್ಲ ಬರ್ಬೇಕಂತೇಳಿ ನಾವು ಮನವಿಯನ್ನ ಮಾಡ್ಕೋತೀವಿ.
ಈಗ ನಮ್ಮದು ಬೈಲಹೊಂಗಲ ಚೆನ್ನಮ್ಮ ಸರ್ಕಲ್ನಲ್ಲಿ 3 ದಿನ ಆಯ್ತು ಹೋರಾಟ ಮಾಡಕತ್ತ. ಅದಾವ ರಾತ್ರಿ 7ನೇ ತಾರೀಕಿನ ಮಠ ನಮ್ದು ಹೋರಾಟ ಇರ್ತೈತಿ. 7ನೇ ತಾರೀಕ ಟೋಲ್ ನಾಕ ಬಂದ್ ಮಾಡುವಂತ ಕಾರ್ಯಕ್ರಮ ಹಾಕೊಂಡಿದ್ದೆವು. ಹೈವೇ ಹೆದ್ದಾರಿ ಬಂದ್ ಮಾಡ್ಬೇಕಂತ ನಾವೆಲ್ಲ ಇವತ್ತ ಫೈನಲ್ ಮಾಡಿದೆವು. ಆದ ಕಾರಣ
ಎಲ್ಲ ನಮ್ಮ ಕಬ್ಬು ಬೆಳೆಗಾರ ರೈತ, ಇದು ಒಂದು ಸ್ವಾಭಿಮಾನ. ನಮ್ಮ ದುಡ್ದದಕ್ಕೊಂದ ಬೇಡಿಕೆ ಕೇಳಕತ್ತಿದ್ದೆವು. ಅದನ್ನ ಈಡೇರಿಸುವ ಮಟ್ಟ ನಾವು ಟೋಲ್ ನಾಕಕ್ಕ ಬಂದ್ ಮಾಡುವಂತ ಕರೆ ಕೊಡಕತ್ತೇವು. ಕಬ್ಬು ಬೆಳೆದಂತ ಪ್ರತಿಯೊಬ್ಬ ರೈತ ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರ, ಎಲ್ಲ ಎಲ್ಲ ಸಂಘಟನೆದವರು ಹಿರೇಬಾಗೇವಾಡಿ ಟೋಲ್ ನಾಕ ಬಂದ್ ಮಾಡಾಕ ಎಲ್ಲ ಕಬ್ಬು ಬೆಳೆದವ್ರು ಮನ್ಯಾಗ ಕುಂಡ್ರಬೇಡ್ರಿ. ಅಟ್ಟು ಬಂದು ಇದಕ್ಕೆ ಸಾಥ್ ಕೊಟ್ಟು ಇದನ್ನ ಬಂದ್ ಮಾಡುವಂತ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನನ್ನ ಮಾತು.
ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ, ಎಲ್ಲ ಕಾರ್ಖಾನೆ ಮಾಲೀಕರಿಗೆ, ಬೆಳಗಾವಿ ಜಿಲ್ಲೆಯಾದ್ಯಂತ ಇಡೀ ಕರ್ನಾಟಕ ಬಂದ್ ಮಾಡೋದೈತಿ. ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ನಮ್ಮ ದಲಿತ ಸಂಘರ್ಷ ಸಮಿತಿಗಳು, ಎಲ್ಲ ಸಂಘಟನೆಗಳು, ಕಾರ್ಮಿಕರ ಸಂಘಟನೆಗಳು ಕೂಡಿ ಈ ಹೋರಾಟ ಮಾಡೋದೈತಿ ರೈತ ಪರ. ಅದಕ್ಕಾಗಿ ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಬಾಗೇವಾಡಿ ಟೌಲ್ ನಾಕಕ್ಕ ನಾಳೆ 7ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಬರ್ಬೇಕಂತೇಳಿ ತಮ್ಮೆಲ್ಲ ರೈತರಲ್ಲಿ ಕೈ ಮುಗಿದು ಕೇಳ್ಕೊತೇನೆ.